Praise the lord. ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಎರಡು ಸಾವಿರದ ಇಪ್ಪತ್ತೈದರ ಸಂಭ್ರಮವನ್ನು ನಿನ್ನೆ ದಿವಸ ನಾವು ಮಾಡಿ ಮುಗಿಸಿದೆವು. ಈಗ ಎರಡನೇ ತಾರೀಕಿಗೆ ಬಂದಿದ್ದೇವೆ. ಎರಡನೇ ತಾರೀಕಿನಿಂದ ನಾವು ಮಾಡಬೇಕಾಗಿರ್ತಕ್ಕಂಥ ಒಂದು ಆ ಪ್ರಾ ಪ್ರಾಮಿಸ್ ಅಥವಾ ಒಂದು ಪ್ರತಿಜ್ಞೆ ಏನು ಅಂತ ಹೇಳಿದ್ರೆ ಪ್ರಿಯರೇ, ನಾವು ನಿನ್ನೆ ಏನೋ ಒಂದನೇ ತಾರೀಕಿಗೆ ಸಂಭ್ರಮ ಹಬ್ಬದ ಸಡಗರಗಳಲ್ಲಿ ಕಾಲ ಕಳೆದು ಜನವರಿ ಒಂದನ್ನು ಸಂಪೂರ್ಣವಾಗಿ ಸ್ವೀಕಾರ ಮಾಡಿದೆವು. ಆದರೆ ಎರಡನೇ ತಾರೀಕಿನಿಂದ ನಾವು ತೆಗೆದುಕೊಳ್ಳಬೇಕಾದ ತೀರ್ಮಾನ, ನಾನು ಇಷ್ಟರವರೆಗೆ ಲೋಕಕ್ಕೋಸ್ಕರ ಎಲ್ಲ ಸೇವೆಯನ್ನು ಮಾಡಿದೆ, ಜನಗಳಿಗೆ ಮಾಡಿದಂಥ ಸೇವೆಯನ್ನು ಅವರು ತಿಳ್ಕೊಳ್ಳಿಲ್ಲ. ಯಾರು ಉಪಕಾರ ಪಡೆದರೋ, ಯಾರಿಗೆ ನಾವು ಗೌರವ ಕೊಡ್ತಾ ಇದ್ವೋ, ಯಾರನ್ನು ಪ್ರೀತಿಯಿಂದ ಕಾಣ್ತಿದ್ವೋ ಅಂಥ ಜನಗಳೇ ಇವತ್ತು ಉಲ್ಟಾ ತಿರುಗಿ ಬಿದ್ದರು. ಜನಗಳನ್ನು ಮೆಚ್ಚಿಸೋದಕ್ಕೆ ಯಾ ಯಾರ ಕೈಯಿಂದನೂ ಆಗೋದಿಲ್ಲ ಅಂತ ಹೇಳುವಂಥ ಒಂದು ಗಾದೆಯ ಮಾತಿನಂತೆ ಇವತ್ತು ಜನಗಳನ್ನು ಮೆಚ್ಚಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಈ ವರ್ಷ ಒಂದು ತೀರ್ಮಾನ ಮಾಡುವ, ನಾವು ದೇವರನ್ನು ಮೆಚ್ಚಿಸುವಂಥ ಒಂದು ಸೇವೆಯನ್ನು ಮಾಡುವ. ಅಂದರೆ ಜನಗಳು ನೋಡಲಿ ಅಂತ ದಾನ ಮಾಡೋದಾಗಲಿ, ಧರ್ಮ ಮಾಡೋದಾಗಲಿ, ಹೆಸರು ತೆಗೆದುಕೊಳ್ಳೋಕ್ಕೋಸ್ಕರ ಯಜಮಾನರ ಮುಂದೆ ಕೆಲಸ ಮಾಡೋದಾಗಲಿ, ಇದು ಯಾವುದನ್ನು ಮಾಡದೇ ನೀವು ದೇವರು ಮೆಚ್ಚುವಂಥ ರೀತಿಯಲ್ಲಿ ನಿಮ್ಮ ದಿನದ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ ಅಂತ ನಾವು ನೋಡ್ಕೋಬೇಕಾಗಿರುವಂಥದ್ದು ನಾವು ಈ ವರ್ಷ ತೆಗೆದುಕೊಳ್ಳುವಂಥ ಒಂದು ಪ್ರತಿಜ್ಞೆ ಆಗಿದೆ. ನಾನು ದೇವರು ಮೆಚ್ಚುವಂತಹ ಕೆಲಸವನ್ನು ಮಾಡುತ್ತೇನೆ ಅಂತ ನೀವು ಇವತ್ತು ತೀರ್ಮಾನ ಮಾಡದೆ ಆದರೆ ಪ್ರಿಯರೇ, ಈ ವರ್ಷ ಇಡೀ ದೇವರು ನಿಮ್ಮನ್ನು ದೇವರು ಮೆಚ್ಚುವಂಥ ಕಾರ್ಯಗಳನ್ನು ಮಾಡಿಸುವುದರ ಮೂಲಕ ಮತ್ತು ಆಶೀರ್ವಾದವನ್ನು ಕೊಡುವುದರ ಮೂಲಕ ನಿಮ್ಮ ಜೀವಿತವನ್ನು ಉನ್ನತವಾದ ಸ್ಥಿತಿಗೆ ಇಡ್ತಾರೆ ಅಂತ ನಾನು ನಂಬಿ ಈ ಒಂದು ವಚನವನ್ನು ಕೊಡ್ತಾ ಇದ್ದೀನಿ ಪ್ರಿಯರೇ. ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಐವತ್ತ ಎಂಟನೇ ವಾಕ್ಯವನ್ನು ನಾವು ಗಮನಿಸುವುದೇ ಆದರೆ ಪ್ರಿಯರೇ, ಅದರಲ್ಲಿ ಬರೆದಿದೆ, ಆದುದರಿಂದ ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಸೇವೆಯನ್ನು ಅತ್ಯಾಸಕ್ತಿಯಿಂದ ಮಾಡುವವರಾಗಿರಿ. ಹಾಗಾದರೆ ಪ್ರಿಯರೇ, ಇವತ್ತು ನಾವು ಏನು ಮಾಡಬೇಕಂದ್ರೆ, ಮೊದಲು ದೇವರ ಸೇವೆ ಮಾಡುವಾಗ ನಮ್ಮಲ್ಲಿ ಡೌಟ್ಗಳಾಗಲಿ ಚಂಚಲ ಮನಸ್ಸಾಗಲಿ ಬರಲಿಕ್ಕೆ ಕೂಡ್ದು. ದೇವರು ವಾಗ್ದಾನ ಮಾಡಿದ ಆತನ ನಂಬಿಗಸ್ತನು, ನಮ್ಮ ಕುಟುಂಬವನ್ನು ಕಾಪಾಡ್ತಾರೆ, ನಮ್ಮ ಸೇವೆಯನ್ನು ಕಾಪಾಡ್ತಾರೆ. ನಾನು ಹತ್ತಾರು ಜನಕ್ಕೆ ಮಾಡಿದ ಒಳ್ಳೆಯ ಕಾರ್ಯಗಳಿಗೆ ದೇವರು ನನಗೆ ಪ್ರತಿಫಲ ಕೊಟ್ಟೇ ಕೊಡ್ತಾರೆ ಅಂತೇಳಿ ನೀವು ದೇವರ ಸೇವೆಯನ್ನು ಮಾಡಿ. ದೇವರ ಸೇವೆ ಅದು ಯೇಸುವಿನ ಹೆಸರಿನಲ್ಲಿ ದಾನ ಧರ್ಮ ಮಾಡೋದಾಗಿರ್ಬೋದು, ಯೇಸುವಿನ ಹೆಸರಿನಲ್ಲಿ ಇನ್ನೊಬ್ಬನಿಗೆ ಉಪಕಾರ ಮಾಡೋದಾಗಿರ್ಬೋದು, ದೇ ಯೇಸುವಿನ ಹೆಸರಿನಲ್ಲಿ ಹಾಸ್ಪಿಟ್ಲ್ಗಳ ಸೇವೆ ಮಾಡೋದಾಗಿರ್ಬೋದು, ಯೇಸುವಿನ ಹೆಸರಿನಲ್ಲಿ ಅನಾಥಾಲಯಗಳಿಗೆ ಸಹಾಯ ಮಾಡೋದಾಗಿರ್ಬೋದು, ಯೇಸುವಿನ ಹೆಸರಿನಲ್ಲಿ ಬೀದಿ ವ್ಯಾಪಾರಿಗಳಿಗೆ ಸಹಾಯ ಮಾಡೋದಾಗಿರ್ಬೋದು, ಯೇಸುವಿನ ಹೆಸರಿನಲ್ಲಿ ಭಿಕ್ಷೆಗಾರರಿಗೆ ಸಹಾಯ ಮಾಡೋದಾಗಿರ್ಬೋದು, ಎಲ್ಲರಿಗೂ ಯೇಸುವಿನ ಸುವಾರ್ತೆಯನ್ನು ಕೊಟ್ಟು ನಾವು ಸೇವೆ ಮಾಡೋದರ ಮೂಲಕ ಈ ವರ್ಷ ನಾವು ದೇವರ ಆಶೀರ್ವಾದ ಮತ್ತು ಕೃಪೆಗೆ ಪಾತ್ರರಾಗ್ತೀವಿ ಪ್ರಿಯರೇ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು, ನೀನು ಸುವಾರ್ಥ ಸೇವೆ ಮಾಡ್ತಾ ಇದೆಯೋ, ಆರಾಧನೆ ಸೇವೆ ಮಾಡ್ತಾ ಇದೆಯೋ, ವಚನದ ಭಾಗದ ಸೇವೆ ಮಾಡ್ತಾ ಇದೆಯೋ, ಟ್ರ್ಯಾಕ್ಸ್ಗಳನ್ನ ಹಂಚ್ತಾ ಇದೆಯೋ, ಅಥವಾ ನೀವು ಕಷ್ಟದಲ್ಲಿರ್ತಕ್ಕಂಥ, ದುಃಖದಲ್ಲಿರ್ತಕ್ಕಂಥ, ಬಂಧನದಲ್ಲಿರ್ತಕ್ಕಂಥ ಸ್ಲಮ್ ಏರಿಯಾದ ಜನಗಳ ಇಂಥವರ ಮಧ್ಯದಲ್ಲಿ ಹೋಗಿ ನೀನು ಸೇವೆ ಮಾಡ್ತಾ ಇದೆಯೋ, ದೇವರು ನಿನ್ನ ಸೇವೆಯನ್ನು ಮರೆತು ಬಿಡುವಷ್ಟು ಕೆಟ್ಟವರಲ್ಲ. ನಿನ್ನ ಸೇವೆಯನ್ನು ಅವರು ತಿಳಿದೇ ತಿಳಿದಿದ್ದಾರೆ. ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಡಲಿಕ್ಕೋಸ್ಕರ ದೇವರು ಕಾಯ್ತಾ ಇದ್ದಾರೆ ಪ್ರಿಯರೇ. ಕರ್ತನ ಕೆಲಸವನ್ನು ಪಡೋ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಕೆಲಸವನ್ನು ಅತ್ಯಾಸಕ್ತಿಯಿಂದ ಮಾಡುವರಾಗಿರಿ. ಹಾಗಾದರೆ ಈ ವರ್ಷ ನಾವು ಮಾಡಬೇಕಾಗಿರ್ತಕ್ಕ ಪ್ರತಿಜ್ಞೆ, ಕರ್ತನ ಕೆಲಸವನ್ನು ನಾನು ಇವತ್ತಿನಿಂದ ಅತ್ಯಾಸಕ್ತಿಯಿಂದ ಮಾಡ್ತೀನಿ. ಸಭಾಪಾಲಕರು ನೋಡುವಾಗ ಮಾತ್ರ ಮಾಡದೇನೆ ಪ್ರತಿಯೊಂದು ಸಮಯದಲ್ಲೂ ಕೂಡ ನಾನು ದೇವರ ಸೇವೆಯನ್ನು ಮಾಡ್ತೇನೆ ಅಂತ ಹೇಳುತ್ತ ಒಂದು ಪ್ರತಿಜ್ಞೆಯನ್ನು ನಾವು ಇವತ್ತು ಮಾಡಬೇಕಾಗಿದೆ ಪ್ರಿಯರೇ. ಹಾಗೇನೆ ಪ್ರಿಯರೇ, ರೋಮಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಬರೆದಿದೆ, ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ ಆಸಕ್ತರಾಗಿದ್ದು ಕರ್ತನ ಸೇವೆಯನ್ನು ಮಾಡುವರಾಗಿರಿ. ನಿಮಗೆ ಜಾಗ್ರತೆ, ನಾನು ನೀವು ಎಲ್ಲರೂ ಕೂಡ ಪರಲೋಕ ತಂದೆಯ ಮುಂದೆ ಒಂದಲ್ಲ ಒಂದು ದಿವಸ ನಾವು ನಿಲ್ಲಲೇಬೇಕಾಗಿದೆ. ನಿಲ್ಲುವಂಥ ಸಮಯದಲ್ಲಿ ಈಗಲೇ ಜಾಗೃತರಾಗಿರಿ. ನೀವು ಕ್ರಿಸ್ತನಲ್ಲಿ ಬಂದು ಏನು ಸೇವೆ ಮಾಡಿದ್ದೀರಾ? ಕ್ರಿಸ್ತನ ಹೆಸರಿನಲ್ಲಿ ಏನು ಸೇವೆ ಮಾಡಿದ್ದೀರಾ? ಕ್ರಿಸ್ತನ ವಚನಗಳನ್ನು ಇಷ್ಟೊಂದು ಕೇಳ್ತಾ ಇದ್ದೀರಲ್ಲ, ನಿಮ್ಮಲ್ಲಿ ಆದಂಥ ಬದಲಾವಣೆಗಳೇನು ಅಂತ ಯೇಸು ಸ್ವಾಮಿ ಕೇಳಿದಾಗ ನಾವು ನೀವು ಬಹಳ ಕೇರ್ಫುಲ್ ಆಗಿ ಉತ್ತರ ಕೊಡಬೇಕಾಗಿದೆ. ಇಲ್ಲಿ ಜಾಗ್ರತೆ ಬೇಕಾಗಿದ್ದರೆ ಆಲಸ್ಯ ಬೇಡ. ಇವತ್ತು ಕೆಲವೊಂದು ಜನಕ್ಕೆ ಪ್ರಾರ್ಥನೆ ಮಾಡೋದಕ್ಕೆ ಆಲಸ್ಯ, ಉಪಕಾರ ಮಾಡೋದಕ್ಕೆ ಆಲಸ್ಯ, ಇನ್ನೊಬ್ಬರಿಗೆ ಕೌನ್ಸಿಲಿಂಗ್ ಕೊಡೋದಕ್ಕೆ ಆಲಸ್ಯ, ಸತ್ಯ ಗೊತ್ತಿದ್ರೂ ತಿಳಿಸಿ ಹೇಳಲಿಕ್ಕೂ ಕೂಡ ಆಲಸ್ಯ ಪಡುವಂಥ ಜನಗಳೇ ಬಹಳ ಎಚ್ಚರದಲ್ಲಿ ಇರಿ. ಯಾಕೆಂದರೆ ಕ ಆಲಸ್ಯವಾಗಿದೆ, ಆಸಕ್ತರಾಗಿದೆ ಕರ್ತನ ಸೇವೆಯನ್ನು ಮಾಡೋರಾಗಿರಿ. ಕ್ರೈಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿ ಉಲ್ಲಾಸರಾಗಿರಿ. ಹನ್ನೆರಡನೇ ವಾಕ್ಯ. ಕ್ರೈಸ್ತರಿಗೊಂದು ನಿರೀಕ್ಷೆ ಇದೆ, ಸತ್ಯದಲ್ಲಿ ನಡೆದವನಿಗೆ, ಪಾಪ ಬಿಟ್ಟು ಪರಿಶುದ್ಧವಾಗಿ ನಡೆದವರಿಗೆ ಪರಲೋಕ ರಾಜ್ಯ ಇದೆ ಅಂತ ಹೇಳ್ತಕ್ಕಂಥ ಒಂದು ಮಹಾಪದವಿ ನಮಗೆ ಗ್ಯಾರಂಟಿ ಗೊತ್ತಿದೆ. ಇದನ್ನು ನೆನೆಸಿ ನಾವು ಉಲ್ಲಾಸರಾಗಿರಿ. ಉಪದ್ರವಗಳಲ್ಲಿ ಸೈರಣೆ ಉಳ್ಳವರಾಗಿರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ, ದೇವಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ, ಅತಿಥಿ ಸತ್ಕಾರವನ್ನು ಅಭ್ಯಸಿಸಿರಿ, ನಮ್ಮ ನಿಮ್ಮನ್ನು ಹಿಂಸಿಸುವವರಿಗೆ ಆಶೀರ್ವಾದ ಮಾಡಿರಿ, ಶಪಿಸದೆ ಆಶೀರ್ವಾದ ಮಾಡಿರಿ, ಸಂತೋಷ ಪಡೋರ ಸಂಗಡ ಸಂತೋಷ ಪಡಿರಿ, ಅಳುವವರ ಸಂಗಡ ಅಳಿರಿ. ಸ್ವಾಮಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಸೇವೆಯನ್ನು ಯಾವ ಥರ ಮಾಡಬೇಕಂತೆ, ಉಪದ್ರವ ಬಂದರೂ ಕೂಡ ನಿನ್ನನ್ನು ಹೀಯಾಳಿಸ್ಬೋದು, ಫೋನ್ ಮಾಡ್ಬೋದು, ಸತ್ಯದಲ್ಲಿ ನಡೆದರೂ ಕೂಡ ನಿನಗೆ ನೋವು ಉಂಟಾಗುವಂಥ ಕಾರ್ಯಕ್ರಮಗಳನ್ನ ಮಾಡ್ಬೋದು, ನೋವು ಉಂಟಾಗುವಂಥ ಮಾತುಗಳನ್ನ ಮಾಡ್ಬೋದು. ಆದರೆ ಒಂದೇ ಒಂದು ಪ್ರಿಯರೇ, ನೀವು ಅದರಲ್ಲಿ ನಿಮ್ಮ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ.
ದೇವ ಜನಗಳು ಯಾರೇ ಇದ್ರೂ ಕೂಡ ಅವರಿಗೆ ಏನೇ ಕೊರತೆ ಬಂದರೂ ಕೂಡ ನಿಮ್ಮ ಕೈಲಿ ಆದಷ್ಟು ಸಹಾಯಗಳನ್ನು ಮಾಡಿ. ಮನೆಗೆ ಬರತಕ್ಕಂಥ ಜನಗಳಿಗೆ ಅತಿಥಿ ಸತ್ಕಾರ ಮಾಡಿದ್ರೆ ಅದು ದೇವರಿಗೆ ಸಹಾಯ ಮಾಡಿದಾಗೆ, ಅತಿಥಿ ಸತ್ಕಾರ ಮಾಡಿದಾಗೆ. ಮನೆಗೆ ಬಂದಂಥ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಹಾಗೇನೆ ಕಳಿಸ್ಬೇಡಿ. ಪ್ರೀತಿಯಿಂದ ಒಂದು ಅಟ್ಲೀಸ್ಟ್ ಒಂದು ಕಾಫಿ ಟೀನಾದರೂ ಕೊಟ್ಟು ಕಳಿಸಲಿಕ್ಕೆ ನೀವು ಅಭ್ಯಾಸ ಮಾಡಿ. ನಿಮ್ಮನ್ನು ಯಾರು ಹಿಂಸೆ ಮಾಡ್ತಾರೋ ಈ ವರ್ಷದಿಂದ ಅವರಿಗೆ ಆಶೀರ್ವಾದ ಮಾಡಿರಿ. ಇದಕ್ಕೆ ಆಶೀರ್ವಾದದ ಸೇವೆ ಅಂತ ಹೇಳ್ತಾರೆ ಪ್ರಿಯರೇ. ನಿಮ್ಮನ್ನು ಹಿಂಸಿಸುವವರಿಗೆ ಆಶೀರ್ವಾದ ಮಾಡಬೇಕಂತೆ. ಯಾರೆಲ್ಲ ನಿನ್ನ ವಿರುದ್ಧವಾಗಿ, ನಿನ್ನ ಸಭೆಯ ವಿರುದ್ಧವಾಗಿ, ನಿನ್ನ ಆತ್ಮಗಳ ವಿರುದ್ಧವಾಗಿ, ನಿನ್ನ ಆತ್ಮಿಕ ಜೀವಿತದ ವಿರುದ್ಧವಾಗಿ ಬರ್ತಾರೋ ಅಂಥವ್ರನ್ನೆಲ್ಲ ನೀವು ಆಶೀರ್ವಾದ ಮಾಡಿರಿ. ಆಗ ನಿಮ್ಮ ವಿರುದ್ಧವಾಗಿ ಬಂದಂಥ ವ್ಯಕ್ತಿಗಳ ಮೂಲಕನೇ ಸಹಾಯವನ್ನು ದೇವರು ಒದಗಿಸ್ತಾರೆ. ಶಪಿಸದೆ ಆಶೀರ್ವದಿಸಿರಿ. ಅವರಿಗೆ ಶಾಪ ಹಾಕಿದ್ದು ಏನೇ ಇದ್ರೂ ಕೂಡ ಅದನ್ನು ತಪ್ಪಾಯ್ತು ಅಂತ ಕೇಳ್ಕೊಂಡು ಈ ವರ್ಷದಿಂದ ಶಪಿಸದೆ ಆಶೀರ್ವದಿಸಿರಿ. ಸಂತೋಷ ಪಡೋರ ಸಂಗಡ ಸಂತೋಷ ಪಡಿರಿ. ಅದು ಒಂದು ಕೂಡ ಸೇವೆನೇ ಪ್ರಿಯರೇ. ಸಂತೋಷ ಪಡೋರ ಮಧ್ಯದಲ್ಲಿ ನಾವು ಹೊಟ್ಟೆ ಕಿಚ್ಚು ಪಡೋದಲ್ಲ, ಸಂತೋಷ ಪಡೋರ ಮಧ್ಯದಲ್ಲಿ ಹೋಗಿ ನಾವು ಸಂತೋಷ ಪಟ್ಟು ಅವರಿಗೆ ಸುವಾರ್ತೆಯನ್ನು ಸಾರ್ತೇವೆ ನೋಡಿ, ಅದು ಕೂಡ ಸೇವೆ. ಅಳುವವರ ಸಂಗಡ ಅಳಿರಿ. ಅಂದರೆ ದುಃಖದ ಮನೆಯಲ್ಲಿ ಹೋಗ್ಬಿಟ್ಟು ಅಯ್ಯೋ ಇವನಿಗೆ ಈ ಥರ ಆಗಿದೆ ಒಳ್ಳೇದಾಯಿತು, ಇವನಿಗೆ ಈ ಥರ ಆಗಬೇಕಾಗಿದ್ದೆ ಹಂಗೆ ಹೇಗೆ ತಗೊಂಡು ಹೇಳಕ್ಕೆ ಹೋಗಬೇಡಿ. ಅದರ ಬದಲಿಗೆ ಅವರ ದುಃಖದಲ್ಲಿಯೂ ಕೂಡ ನೀವು ಪಾಲುದಾರರಾಗಿ ಅವರನ್ನ ಸಂತೈಸುವಿಕೆ ಮೂಲಕ, ಪ್ರೀತಿಸೋದರ ಮೂಲಕ, ಅವರಿಗೆ ಸಹಾಯ ಮಾಡೋದರ ಮೂಲಕ ಅಳುವಂತಹ, ದುಃಖದಲ್ಲಿರುವಂತಹ, ಕಷ್ಟದಲ್ಲಿರುವಂತಹ ಕುಟುಂಬಗಳಿಗೆ ನೆರವಾಗೋದು ಕೂಡ ಒಂದು ಯೇಸುವಿನ ಸೇವೆನೇ ಆಗಿದೆ ಪ್ರಿಯರೇ. ಕೆಳಗಡೆ ಹದಿನಾರನೇ ವಾಕ್ಯದಲ್ಲಿ ಬರೆದಿದೆ, ನಿಮ್ಮ ನಿಮ್ಮೊಳಗೆ ಏಕ ಮನಸ್ಸು ಉಳ್ಳವರಾಗಿರಿ. ಏಕ ಮನಸ್ಸಿನ, ಒಂದೇ ಮನಸ್ಸಿನಿಂದ ಸೇವೆಯನ್ನು ಮಾಡೋದು ಕೂಡ ಉತ್ತಮವಾದಂಥ ಒಂದು ಸೇವೆ ಆಗಿದೆ. ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೆ ದೀನರ ಸಂಗಡ ಬಳಕೆಯಾಗಿರಿ. ನಿಮ್ಮನ್ನು ನೀವು ಬುದ್ಧಿವಂತರಿಂದ ಎಣಿಸಿಕೊಂಡು ಸೇವೆ ಮಾಡಬೇಡಿ. ನನಗೆ ಒಳ್ಳೆ ಆರಾಧನೆ ಕರೆ ಇದೆ, ಸಭಾಪಾಲಕರನ್ನ ಬಿಟ್ಟರೆ ನೆಕ್ಸ್ಟ್ ನಾನೇನೆ, ಸಭಾಪಾಲಕರಿಗೆ ನನ್ನ ಮೇಲೇ ಪ್ರೀತಿ, ನನಗೆ ದೆವ್ವಗಳನ್ನು ಬಿಡಿಸುವಂಥ ತಲಾಂತಿದೆ, ರೋಗಿಗಳನ್ನ ಗುಣಪಡಿಸುವಂಥ ತಲಾಂತಿ ಇದೆ ಅಂತ ತಗೊಂಡು ನನಗೆ ಇಂಗ್ಲೀಷ್ ಬರ್ತದೆ, ನಾನು ಎಜುಕೇಟೆಡ್ ಪರ್ಸನ್, ನಾನು ಸುಂದರವಾಗಿದ್ದೀನಿ, ಪಾಸ್ಟರ್ ಕೆಲಸಕ್ಕೆ ಅರ್ಹನಾಗಿದ್ದೀನಿ ಎಲ್ಲ ಹೇಳ್ಕೊಂಡು ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೇನೆ ದೇವರೇ ನೀನು ಕೊಟ್ಟ ಸೇವೆಗಾಗಿ ಸ್ತೋತ್ರ ಅಂತ ಮಾಡಿ, ಇದು ಕೂಡ ಒಂದು ದೀನತೆಯ ತಗ್ಗುವಿಕೆಯ ಸೇವೆ ಆಗಿದೆ ಪ್ರಿಯರೇ. ಈ ಥರದ ಸೇವೆಗಳನ್ನು ಮಾಡ್ತಾ ಹೋದಾಗ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನನ್ನನ್ನು ನಿನ್ನನ್ನು ದೇವರು ಆಶೀರ್ವದಿಸೋದು ಗ್ಯಾರಂಟಿ. ಅದಕ್ಕೇನೆ ಎರಡನೇ ಕೊರಿಂಥ ಹದಿನೈದನೇ ಅಧ್ಯಾಯ ಐವತ್ತೆಂಟನೇ ವಾಕ್ಯದಲ್ಲಿ ಏನಂತ ಬರೆದಿತ್ತು? ನೀವು ಕರ್ತನ ಸೇವೆಯನ್ನು ಮಾಡೋದ್ರಲ್ಲಿ ನಿಶ್ಚಲರಾಗಿರಿ, ಸ್ಥಿರವಾಗಿರಿ. ಕರ್ತನ ಸೇವೆಯನ್ನು ಯಾವಾಗಲೂ ಕೂಡ ನೀವು ಸಂದೇಹ ಪಡದೇ ನಿಶ್ ನಿಶ್ಚಿಂತೆಯಿಂದ ನೀವು ಮಾಡೋದಾದರೆ ದೇವರು ನೀವು ಮಾಡಿದ ಸೇವೆಗೆ ತಕ್ಕ ಪ್ರತಿಫಲವನ್ನು ಗ್ಯಾರಂಟಿ ಕೊಡ್ತೀನಿ ಅಂತ ಇವತ್ತು ಬೆಳಿಗ್ಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ದೇವರ ಸೇವೆ ಮಾಡುವಾಗ ಸಭೆಯಲ್ಲಿ ಕಸ ಗುಡಿಸೋದೇ ಆಗಿರ್ಬೋದು, ಪಾತ್ರ ತೊಳೆಯೋದೇ ಆಗಿರ್ಬೋದು, ನೆಲ ಒರೆಸೋದೇ ಆಗಿರ್ಬೋದು, ಸುವಾರ್ತೆ ಸಾರೋದೇ ಆಗಿರ್ಬೋದು, ಆರಾಧನೆ ಮಾಡೋದೇ ಆಗಿರ್ಬೋದು, ಎಲ್ಲವೂ ಕೂಡ ಸೇವೆನೇ ಪ್ರಿಯರೇ. ಯೇಸುವಿನ ಹೆಸರಿನಲ್ಲಿ ಮತ್ತೆ ಇಪ್ಪತ್ತೈದನೇ ಅಧ್ಯಾಯ ಪ್ರಕಾರ ಬಡವರಿಗೆ ಸಹಾಯ ಮಾಡೋದಾಗಿರ್ಬೋದು ಅಥವಾ ಹಸಿದವರಿಗೆ ಸಹಾಯ ಮಾಡೋದಾಗಿರ್ಬೋದು, ರೋಗದಲ್ಲಿ ಬಿದ್ದಿರೋರಿಗೆ ಸಹಾಯ ಮಾಡೋದಾಗಿರ್ಬೋದು, ಏನೇ ನೀವು ಸೇವೆಯನ್ನು ಮಾಡಿದ್ರೂ ಕೂಡ ಕರ್ತನು ನಿಮಗೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಕ್ರೈಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿಕೊಂಡು ಉಲ್ಲಾಸರಾಗಿರಿ ಅಂತೇಳಿ ನಾವು ಈ ಲೋಕದಲ್ಲಿರೋಂಥ ಸುಖಕ್ಕೆ ನಾವು ಆಸೆ ಪಡದೇ ಪರಲೋಕವನ್ನು ಅನುಭವಿಸಲಿಕ್ಕೆ, ಆ ಮಹಾಪದವಿಗೆ ಹೋಗಲಿಕ್ಕೆ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಪೂರ್ಣ ತಯಾರಾಗಿ ದೇವರ ರಾಜ್ಯವನ್ನು ಮಹಿಂಪಡಿಸಿ ಪರಲೋಕ ರಾಜ್ಯವನ್ನು ಕಾಣುವರಾಗುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೇನ್, ಆಮೇನ್, ಆಮೇನ್.